ಡಾಕ್ಟರ್ ಪ್ರಭಾಕರ್ ಕೋರೆ ಕೋ-ಆಫ್ ಸೊಸೈಟಿಯ ಶಿವಮೊಗ್ಗ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಜೂನ್ ಹದಿಮೂರರಂದು ಆಯೋಜನೆ ಮಾಡಲಾಗಿದ್ದು, ಶಿವಮೊಗ್ಗದ ಅಭ್ಯುದಯ ಕಟ್ಟಡದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಯಡಿಯೂರಪ್ಪ ಮತ್ತು ಸಂಸದ ಬಿವೈ ರಾಘವೇಂದ್ರ ಆಗಮಿಸಲಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಕೋ ಆಫ್ ಸೊಸೈಟಿಯ ಪ್ರಮುಖರು ಮಾಹಿತಿ ನೀಡಿದರು.
ಇಪ್ಪತ್ತೆರಡು ಸಾವಿರ ಕೋಟಿಗೆ ಮಿಕ್ಕಿ ವಾರ್ಷಿಕ ವಹಿವಾಟನ್ನು ಮಾಡೋದ್ರ ಮೂಲಕ ಸಂಸ್ಥೆ ಅತ್ಯಂತ ಸದೃಢವಾಗಿ ಬೆಳೀತಾ ಇದೆ. ಈ ಶಿವಮೊಗ್ಗ ಮಲೆನಾಡಿನ ಒಂದು ಭಾಗದಲ್ಲಿ ಈ ಶಾಖೆಯನ್ನು ತೆಗೆದು ಆ ಶಾಖೆಯ ವ್ಯವಸ್ಥೆ ಏನಿದೆ, ಆ ಶಾಖೆಯ ಉಪಯೋಗ ಈ ಭಾಗದ ಜನರಿಗೆ ಆಗಬೇಕನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಮೂವತ್ತಕ್ಕೆ ಸನ್ಮಾನ್ಯ ನಮ್ಮ ಕರ್ನಾಟಕ ಮೆಚ್ಚಿದಂಥ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರ ಅಮೃತ ಹಸ್ತದಿಂದ ಈ ಶಾಖೆ ಅಧಿಕೃತವಾಗಿ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ ಬಸವಪ್ರಭು ಕೋರೆ ಅವರು ಸಹಿತ ಉಪಸ್ಥಿತ ಇರ್ತಾರೆ. ಅದೇ ರೀತಿ ಈ ನೆಚ್ಚಿನ ಸಂಸದರಾದಂಥ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರ ಅವರು ಸಹಿತ ಈ ಸ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಇನ್ನುಳಿದ ಗಣ್ಯಮಾನ್ಯರು ಈ ಸಂಸ್ಥೆಯ ಒಂದು ಶಾಖಾ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸುವವರಿದ್ದಾರೆ. ಈ ಒಂದು ಶಾಖೆ ನಡೆದು ಬಂದ ದಾರಿಯನ್ನ ತಮ್ಮ ಈ ಜಿಸ್ಟನ್ನು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಈ ಸಂಸ್ಥೆ ನಮ್ಮ ಉತ್ತರ ಕರ್ನಾಟಕದ ನಡೆದಾಡುವ ದೇವರಾದಂಥ ಜ್ಞಾನ ಯೋಗಾಶ್ರಮದ ವಿಜಯಪುರದ ಜ್ಞಾನ ಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರಪ್ಪನವರ ಅಮೃತ ಹಸ್ತದಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಈ ಸಂಸ್ಥೆ ಪ್ರಾರಂಭವಾಗಿದೆ ಸರ್. ಮೊದಲಿಗೆ ಅತ್ಯಂತ ಏಳು ಜನ ದಿಗ್ದರ್ಶಕ ಮಂಡಳಿ ಸದಸ್ಯರು, ಎರಡು ನೂರ ಐವತ್ತೇಳು ಜನ ಸದಸ್ಯರೊಂದಿಗೆ ಪ್ರಾರಂಭ ಆದಂಥ ಸಂಸ್ಥೆ ಇವತ್ತು ಹದಿನೈದು ನೂರ ಹನ್ನೊಂದು ಕೋಟಿಗೆ ಮಿಕ್ಕಿ ಠೇವಣಿಯನ್ನು ಸಂಗ್ರಹಣೆ ಮಾಡಿ ಒಂದು ಸಾವಿರದ ಒಂದು ಸಾವಿರದ ಅರವತ್ತ್ಮೂರು ಕೋಟಿಗೆ ಮಿಕ್ಕಿ ಸಾಲವನ್ನು ವಿತರಣೆ ಮಾಡಿದೆ. ಇಂಥ ಒಂದು ಸದೃಢವಾದಂಥ ಸಂಸ್ಥೆ ಇದೆ. ಆ ಸಂಸ್ಥೆಯ ಶಾಖೆಯನ್ನು ಇಲ್ಲಿ ಶಿವಮೊಗ್ಗ ಪಟ್ಟಣದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಒಂದು ಶಾಖೆಯ ಉದ್ಘಾಟನೆ ನಿಮಿತ್ತ ನಿಮಿತ್ತ ತಾವು ಸಹಿತ ಆಗಮಿಸ್ರಿ. ಇದಕ್ಕೆ ತಕ್ಕಂತೆ ಇದ್ರದ್ದೇನೊಂದು ಜಿಸ್ಟ್ ಇದೆ, ಆ ಜಿಸ್ಟನ್ನು ತಮಗೆಲ್ಲರಿಗೂ ನಾವು ಕೊಡ್ತೀವಿ. ಇದನ್ನೆಲ್ಲ ಒಂದು ಏನು ಹಿಸ್ಟ್ರಿ ಇದೆ ಸಂಸ್ಥೆಯದ್ದು, ಅದನ್ನು ತಮಗೆ ಸಾಧ್ಯ ಆದಷ್ಟು ಮಟ್ಟದಲ್ಲಿ ಇದರಲ್ಲಿ ಎಷ್ಟು ಜಿಸ್ಟ್ ಮಾಡ್ತೀರೋ ಜಿಸ್ಟ್ ಮಾಡಿ ತಮ್ಮ ಪತ್ರಿಕೆಯಲ್ಲಿ ಒಂದು ಪ್ರಚಾರ ಮಾಡಿ ಈ ಸಂಸ್ಥೆಯ ಒಂದು ಈ ಶಾಖೆಯ ಬೆಳವಣಿಗೆಗೆ, ಈ ಶಾಖೆ ನಿಮ್ಮ ಭಾಗಕ್ಕೆ ಬರ್ತಾ ಇದೆ ಅಂದರೆ ಈ ಶಾಖೆ ನಿಮ್ಮದೇ, ಈ ಶಾಖೆ ಒಂದು ಅಭಿವೃದ್ಧಿಗೆ ಒಂದು ಶಾಖೆಯನ್ನು ಯಾರು ಠೇವಣಿ ಇಡ್ತಾರೋ ಠೇವಣಿ ಅವರ ಹಿತ ಕಾಪಾಡೋದ್ರ ಜೊತೆಗೆ ಸಾಲ ತೆಗೆದುಕೊಂಡಂಥ ಜನರಿಗೂ ಸಹಿತ ಸಾಲ ತೆಗೆದುಕೊಂಡು ಅವ್ರ ಸದುಪಯೋಗ ಪಡಿಸ್ಕೊಂಡು ಆರ್ಥಿಕವಾಗಿ ಸಬಲರಾಗರಿ ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಈ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದು ಉಪಯೋಗ ಆಗಲಿ. ಯಾಕೆಂದರೆ ಅತ್ಯಂತ ಕಡಿಮೆ ಬಡ್ಡಿ.